जय जय हनुमान गोसाई, कृपा करहु गुरुदेव। होय सिद्धि साखी गौरीसा, तुलसीदास सदा हरि चेरा, कीजै नाथ हृदय महडेरा। राम लखन सीता सहित वीर विक्रम बजरंगी, कुमति निवार सुमति के संगी। कंचन वरन विराज सुवेश, कानन कुंडल कुंचित केश। हाथ वज्र और ध्वजा विराजे, कांधे मूंज जनेऊ साजे। शंकर सुवन बसिया, सूक्ष्म रूप धरि सियहि दिखावा, विकट रूप धरि लंक जरावा, भीम रूप धरि असुर संहारत सहित अहीश। यम कुबेर दिगपाल जहाते, कवि कोविद कहि सके कहाते। तुम उपकार सुग्रीवहि कीन्हा, राम मिलाय राजपद दीन्हा। तुमरो मंत्र विभीषण माना, लंकेश्वर भय सब जग जाहि। मधुर फल भानु, मुद्रिका मेलि मुख माहि, जलधि लांघि गए अचरज नाहि। दुर्गम काज जगत के तेरे, सुगम अनुग्रह तुम्हरे तेते। राम दुआरे तुम रखवारे, होत न आज्ञा बिन पैसारे। आपन तेज सवारो आपे, तीनों लोक हाँकते कांपे। भूत पिशाच निकट नहीं आवे, महावीर जब नाम सुनावे। नासै रोग हरै सब जगत उजियारा, साधु संत के तुम रखवारे, असुर निकंदन राम दुलारे। अष्ट सिद्धि नव तुम्हरे पासा, सदा रहो रघुपति के दासा। तुम्हरे भजन राम को पावे, जन्म जन्म। राम लखन सीता मन बसिया, सूक्ष्म रूप धरि सियहि दिखावा, विकट रूप धरि लंक जरावा, भीम रूप धरि।
असुर संहारे, रामचंद्र के काज सवारे, लाय सजीवन तुमरे भजन राम को पावे, जन्म जन्म के दुख बिसरावे। अंत काल रघुपति पुर जाई, जहाँ जन्म हरि भक्त कहाई।
ಧ್ರುವಂತೆ ರಾಜ ವರುಣೋ ಧ್ರುವಂತೆ
जो शत बार पाठ कर जोई, छूटहि बंदी महासुख होई। जो यह पढ़े हनुमान चालीसा, होय सिद्धि साखी गौरीसा। तुलसीदास सदा हरि चेरा, कीजै नाथ हृदय महडेरा। पवन तनय संकट हरण, मंगल मूर्ति रूपा। राम लखन सीता सहित हृदय बसहु सुरभूपा। हृदय बसहु सुरभूपा। हृदय बसहु सुरभूपा।
ಎಳ್ಳು ಅಲ್ಲಿ ಹಿಂದ್ಗಡೆ ಇದೆ ನೋಡಿ, ಹಿಂದ್ಗಡೆ ಮೇಲ್ಗಡೆ, ಅಲ್ಲಿ ಮೇಲ್ಗಡೆ ಮೇಲ್ಗಡೆ ಹಿಂದ್ಗಡೆ ಅಲ್ಲಿ ಕಪ್ಪು ಬಟ್ಟೆ ಇದೆ ನೋಡಿ, ಕಪ್ಪು ಮೇಲೆ ಭಟ್ರೆ, ರೈಟ್ ರೈಟ್.
राम लक्ष्मण जानकी जय बोलो हनुमान की। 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 जय बोलो हनुमान की। राम लक्ष्मण जानकी।
ಜೈ ಬೋಲೋ ಹನುಮಾನ್. ಎಲ್ಲರೂ ಚಪ್ಪಾಳೆ ತಟ್ಕೊಂಡು ಹೇಳಿ ಅಮ್ಮ. ಜಾನಕಿ ಜೈ ಬೋಲೋ ಹನುಮಾನ್ ಕಿ, ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ್ ಕಿ, ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ್ ಕಿ, ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ್ ಕಿ.
ಹರ ನಮಃ ಪಾರ್ವತಿ ಪತಯೇ. ಮೇಲ್ಗಡೆ ಮೆಟ್ಟಿಲ ಮೇಲೆ ಕೂತಿರೋ ಎಲ್ಲರೂ ಕೆಳಗಡೆ ಬನ್ನಿ.
ತಳ್ಳಾಡ್ಬೇಡ್ರಿ, ತಳ್ಳಾಡ್ಬೇಡ್ರಿ.
ಮುಂಭಾಗಕ್ಕೆ ಬನ್ನಿ, ಕೂತಿರೋರು ಎಲ್ಲ ಈ ಕಡೆ ಬನ್ನಿ, ಈ ಕಡೆ ಬನ್ನಿ ಎಲ್ಲ.
ಅಯ್ಯೋ ರಾಮ.
ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ.
ಸಜಾತಮನಸ್ಯಾಮಾಶಾಸ್ತೆ ಉತ್ತರಾಂ ದೇವಯಜ್ಞಮಾಶಾಸ್ತೆ ಭೂಯೋ ಹವಿಷ್ಕರಣಮಾಶಾಸ್ತೆ ದಿವ್ಯಂ ಧಾಮಾಶಾಸ್ತೆ ವಿಶ್ವಂ ಪ್ರಿಯಮಾಶಾಸ್ತೆ ಯದನೇನ ಹವಿಷಾ ಪೃಥಿವೀ ಅಗುಂಹಸತ್ಪಾದ ಜಗದರ್ಭಾತಸ್ಯೇದಂ ನಮೋ ದೇವೇಭ್ಯಃ ಸಾಂಗ್ರಹಣ್ಯೈಸ್ತ್ಯಾಯಜತೆ ಇಮಾಂ ಜನತಾಗುಂ ಸಂಗೃಹ್ಣಾನೈತಿ ದ್ವಾದಶಾರತ್ನೇವಾವರುಂಧೇ ಚಿತ್ರಾನಕ್ಷತ್ರಾದಿತ್ಯಾದಿನವಗ್ರಹಸಹಿತಾಯ ಶ್ರೀಯಂ ದರ್ಶಯಾಮಿ. ಆಚಮನೀಯಂ ಸಮರ್ಪಯಾಮಿ. ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ. ರಮಣ ಗೋವಿಂದ ಗೋವಿಂದ. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ. ಸ ಆಯತನಂ ವೇದ ಆಯತನವಾನ್ ಭವತಿ. ಆಪೋ ವೈ ಚಂದ್ರಮಸ ಆಯತನಂ ಆಯತನವಾನ್ ಭವತಿ. ಯ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ನಕ್ಷತ್ರಾಣಿ ವಾ ಅಪಾಮಾಯತನಂ ಆಯತ.
ಶನೈಶ್ಚರಾಯ ನಮಃ. ಸೂರ್ಯಪುತ್ರೋ ದೀರ್ಘದೇವ ವಿಶಾಕ್ಷ ಮಂದಚಾರ ಪ್ರಸನ್ನಾತ್ಮ ಪ್ರಸನ್ನ ಪೀಡಾಂ ಹರುತಮೇ ಶನಿ. ಇಟ್ಬಿಡಿ. ಶನೈಶ್ಚರಾಯ ನಮಃ. ಪ್ರಾರ್ಥಯಾಮಿ, ನಮಸ್ಕರೋಮಿ. ಶನೈಶ್ಚರಾಯ ನಮಃ. ವ್ರತಾಪೀಠ ಪ್ರಾರ್ಥನಾಂ ಸಮರ್ಪಯಾಮಿ. ಪ್ರಾರ್ಥನೆ ಮಾಡ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ. ನೀವು ಮುಟ್ಟಿ. ಮಗ ಬಂದ್ಯಾರ? ಮಗ ಬಂದ್ಯಾರ? ಹಾ, ಸರಿ. ಮತ್ತೆ ಒಂದು ನಿಮಿಷ, ಒಂದು ನಿಮಿಷ. ಪ್ರಾರ್ಥನೆ ಮಾಡ್ಕೊಳ್ಳಿ.
ಶಮಗ್ನಿರಗ್ನಿರ್ವಿಘ್ನರಚ್ಛನ್ನಸ್ತಪತ್ಸೂರ್ಯಾः ಶಂವಾತೋ ಓಂ ಶಮಗ್ನಿರಗ್ನಿವಿಕರಚನ್ನಸ್ತಮದು ಸೂರ್ಯಃ ಶಂವಾತೋ ವಾತ್ವರಪಾಪಸ್ತ್ರಿಧಾಃ. ಓಂ ಶಮಗ್ನಿರಗ್ನಿವಿಕರಚನ್ನಸ್ತಮದು ಸೂರ್ಯಃ ಶಂವಾತೋ ವಾತ್ವರಪಾಪಸ್ತ್ರಿಧಾಃ.
ಓಂ ಶಮಗ್ನಿರಗ್ನಿವಿಕರಚನ್ನಸ್ತಮದು ಸೂರ್ಯಃ
ಶಂವಾತೋ ವಾತ್ವರಪಾಪಸ್ತ್ರಿಧಾಃ. ಶಮಗ್ನಿರಗ್ನಿವಿಕರಚನ್ನಸ್ತಮದು ಸೂರ್ಯಃ ಶಂವಾತೋ ವಾತ್ವರಪಾಪಸ್ತ್ರಿಧಾಃ. ಶಮಗ್ನಿರಗ್ನಿವಿಕರಚನ್ನಸ್ತಮದು ಸೂರ್ಯಃ ಶಂವಾತೋ ವಾತ್ವರಪಾಪಸ್ತ್ರಿಧಾಃ. ಶಮಗ್ನಿರಗ್ನಿವಿಕರಚನ್ನಸ್ತಮದು ಸೂರ್ಯಃ ಶಂವಾತೋ ವಾತ್ವರಪಾಪಸ್ತ್ರಿಧಾಃ.
ಸಮರ್ಪಯಾಮಿ.
ಸರ್ತಿ ಸಾಲಲ್ಲಿ ಬರ್ಬೇಕು.
ಆಯ್ತು.
ಅಣ್ಣ, ಎಣ್ಣೆ ಇದು ಇದಾಕೊಡೋಣ ಬಟ್ಲಲ್ಲಿ.
ಹಾಕೊಡ್ತೀನಿ, ಹಾಕೊಡ್ತೀನಿ, ಇಲ್ಲ, ಹಾಕೊಡ್ತೀನಿ, ಹಾಕೊಡ್ತೀನಿ, ಹಾಕೊಡ್ತೀನಿ.
ಇವತ್ತಿನ ಈ ಒಂದು ಲಕ್ಷ ದೀಪೋತ್ಸವವನ್ನ ಮಹಾಲಕ್ಷ್ಮಿ ಎಜುಕೇಶನ್ ಟ್ರಸ್ಟ್ ನಮ್ಮ ಜನಪ್ರಿಯ ಶಾಸಕರು ಏರ್ಪಾಟನ್ನು ಲೋಕ ಕಲ್ಯಾಣಾರ್ಥವಾಗಿ ಮಾಡಿದ್ದಾರೆ. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಿಮ್ಮೆಲ್ಲರಿಗೂ ಎರಡು ಮಾತನ್ನ ನಮ್ಮ ಶಾಸಕರು ಆಡ್ತಾ ಇದ್ದಾರೆ. ಸರ್, 4 ಜನ ಅಭಿಷೇಕ ಮಾಡಿ ಉಳಿದನ್ನ ಹಿಂದೆ ಕಳಿಸ್ಬೇಕು. ಅಲ್ಲಿ ಸಾಲಕ್ಕೆ ಬರ್ಬೇಕು. ಅಲ್ಲಿ ಅಲ್ಲಿ ಅಲ್ಲಿ.
ಎಲ್ರಿಗೂ ನಿಮ್ಮ ಕುಟುಂಬಕ್ಕೆ, ಕ್ಷೇತ್ರದ ಜನಕ್ಕೆ, ನಾಡಿನ ಜನಕ್ಕೆ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ಬಿಟ್ಟು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ.
ತಾಳೆ ತಾಳೆ.
ಹ್ಞೂ.
ಇಲ್ಲ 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 ಇಲ್ಲ, ಸಿಕ್ಕಿಲ್ಲ. ಇಲ್ಲ, ನನಗೆ ಅವ್ರು ಚೀಟಿ ಕೊಟ್ಟಿದ್ದು ಸೇಮ್ ನೀವು ಕಳಿಸಿದಿರಲ್ಲ, ಟೋಟಲ್ ಅಮೌಂಟ್ ಬರ್ದಿದ್ದೆ ಚೀಟಿ ಕೊಟ್ಟಿದ್ದು ನನಗೂ. ಅವ್ರು ಹೇಳ್ತಾರೆ ಇಲ್ಲ ಐಟಮ್ ಕೊಟ್ಟಿಲ್ಲ. ಮಾಡ್ತೀವಿ ಸರ್.
ಫೋಟೋಗಾರ ಇಸ್ಕೊಳ್ಳಿ ಅಂತ ಹೇಳ್ತಿರೋದು.
ಬಾ ಸಿರಣ. ಇಲ್ಲೋಡ, ಈ ಕಡೆ ನೋಡ ಸಿರಣ. ಹಾಂ, ನಾಗಣ ಬನ್ನಿ.
ಚೆಲ್ಲೋಯ್ತದ್ರಿ, ಇನ್ನೊಂದು ಪ್ಲೇಟ್ ಇಸ್ಕೊಳ್ರಿ. ಸರ್ ನಮಸ್ಕಾರ. ಕುಡಿಯಕ್ ನೀರು ಕೊಡ್ತಾರಲ್ಲ ಅದಕ್ಕೆ.
ಅಣ್ಣ, ಒಂಚೂರು.
ಸರ್, ಈ ಕಡೆ ಸ್ವಲ್ಪ ನೋಡಿ ಸರ್.
ಮಹಾಲಕ್ಷ್ಮಿ ಲೇಔಟ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್, ಗಾಯತ್ರಿ ಯಜ್ಞ ಕುಟೀರ, ಪತಂಜಲಿ ಯೋಗ ಶಿಕ್ಷಣ ಸಂಸ್ಥೆ ವತಿಯಿಂದ 1 ಲಕ್ಷ ಎಳ್ಳು ಬತ್ತಿ ದೀಪೋತ್ಸವ ಕಾರ್ಯಕ್ರಮವನ್ನು ಮಾಡಬೇಕು ಅಂತಕ್ಕಂಥದ್ದು ಒಳ್ಳೆಯ ದಿನ ಆಗಿರೋದ್ರಿಂದ ಸಾವಿರಾರು ಜನ ಸಮ್ಮುಖದಲ್ಲಿ ಆ ಕಾರ್ಯಕ್ರಮ ಆಗಬೇಕು. ಈ ಕ್ಷೇತ್ರದ ಜನರಿಗೆ ಮತ್ತು ಕುಟುಂಬಕ್ಕೆ ಒಳ್ಳೆಯದಾಗಬೇಕು, ಈ ನಾಡಿನ ಜನಕ್ಕೆ ಒಳ್ಳೆಯದಾಗಬೇಕು, ಈ ನಾಡು ಸುಭಿಕ್ಷವಾಗಿರಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಇವತ್ತು ಕಾರ್ಯಕ್ರಮವನ್ನು ಲೋಕ ಕಲ್ಯಾಣಕ್ಕೋಸ್ಕರ ಮಾಡಿರ್ತಕ್ಕಂಥ ಅತ್ಯಂತ ಒಂದು ಒಳ್ಳೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಇವತ್ತು ಭಾಗಿಗಳಾಗಿದ್ದಾರೆ. ಅವರೆಲ್ರಿಗೂ ನಮ್ಮ ಕ್ಷೇತ್ರದ ಜನಕ್ಕೆ, ನಾಡಿನ ಜನಕ್ಕೆ ಎಲ್ರಿಗೂ ಶನೇಶ್ವರ ಸ್ವಾಮಿ, ಆಂಜನೇಯ, ಲಕ್ಷ್ಮೀನರಸಿಂಹ ಸ್ವಾಮಿ ಒಳ್ಳೆಯದನ್ನು ಮಾಡಲಿ ಅಂತ ಅಂದ್ಬಿಟ್ಟು ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಈಗ ನಾವೆಲ್ಲ ಮನುಷ್ಯನ ಜೀವನದಲ್ಲಿ ಹುಟ್ಟಿರ್ತಕ್ಕಂಥವು, ಯಾವ್ಯಾವ ಕಾಲದಲ್ಲಿ ಯಾವ್ಯಾವ ಪೂಜೆ ಆಗಬೇಕು, ಆ ಕಾಲದಲ್ಲಿ ಆ ಪೂಜೆ ಆದರೆ ಮಾತ್ರನೇ ಜನಕ್ಕೆ ಅನುಕೂಲ ಆಗ್ತಕ್ಕಂಥದ್ದು, ನಮಗೂ ಅನುಕೂಲ ಆಗ್ತಕ್ಕಂಥದ್ದು. ನಾವೆಲ್ಲ ದೇವರನ್ನು ನಂಬಿರ್ತಕ್ಕಂಥ ಜನ, ಅದರಿಂದ ಆ ಕಾಲಕ್ಕೆ ತಕ್ಕಂತೆ ಆ ಪೂಜೆಗಳನ್ನು ಮಾಡಬೇಕು. ನನ್ನ ಕ್ಷೇತ್ರದ ಜನತೆಗೆ, ನಾಡಿನ ಜನತೆಗೆ ಯುಗಾದಿ ಸಂವತ್ಸರ ಎಲ್ರಿಗೂ ಆರೋಗ್ಯ, ಆಯಸ್ಸು, ಐಶ್ವರ್ಯ, ನೆಮ್ಮದಿಯನ್ನು ಕೊಡಲಿ. ಈ ರಾಜ್ಯಕ್ಕೆ ಒಳ್ಳೆ ಮಳೆಯಾಗಿ ಬೆಳೆಯಾಗಿ ಎಲ್ರಿಗೂ ನೆಮ್ಮದಿಯನ್ನು ಕೊಡಲಿ ಅಂತ ಅಂದ್ಬಿಟ್ಟು ಆ ಭಗವಂತನಲ್ಲಿ ಪ್ರಾರ್ಥನೆ. ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥ ವರ್ಷಕ್ಕೆ 25 ವಿದ್ಯಾರ್ಥಿಗಳಿಗೆ UPSCಗೆ ಕಳಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇನೆ. ಪ್ರತಿ ವರ್ಷ 25 ಜನ UPSCಗೆ ಕಳಿಸ್ತಕ್ಕಂಥದ್ದು. ನಾಳೆ ಪ್ರಧಾನಮಂತ್ರಿ ಮನ್ ಕಿ ಬಾತ್ ಕಾರ್ಯಕ್ರಮ ಇರ್ತಕ್ಕಂಥದ್ದು. ಸುಮಾರು 33 ತಿಂಗಳಿಂದ ಕ್ಷಯರೋಗಿಗಳಿಗೆ ನ್ಯೂಟ್ರಿಷನ್ ಫುಡ್ಡು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಏನಿತ್ತು, ಇವತ್ತು 30ನೇ ತಾರೀಕು ಯುಗಾದಿ ಹಬ್ಬದ ದಿನ 11 ಗಂಟೆಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ದೇಶದ ಜನತೆಯನ್ನು ಕುರಿತು ಏನಿದು ಮಾಡ್ತಾರೆ. ಬಹುಶಃ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟು ಮತ್ತು ನಮ್ಮ ಮುಖಂಡರಿಗೂ ಇವತ್ತು ನಾವೇನು ಮಾಡಿದ್ದೀವಿ, ಕಳೆದ 33 ತಿಂಗಳಲ್ಲಿ 790ಕ್ಕಿಂತ ಹೆಚ್ಚಿನ ಕ್ಷಯ ರೋಗ ಬಂದಿರತಕ್ಕಂಥವ್ರು ಸಂಪೂರ್ಣ ಗುಣ ಆಗಿರ್ತಕ್ಕಂಥದ್ದು. ಪ್ರತಿ ತಿಂಗಳು ಅದು ಚಾಚು ತಪ್ಪದೆ ನಾವು ಮಕ್ಕಳನ್ನು ಯಾವ ರೀತಿ ಪೋಷಣೆ ಮಾಡ್ತೀವಿ, ಆ ಕ್ಷಯ ರೋಗಿಗಳನ್ನು ನ್ಯೂಟ್ರಿಷನ್ ಫುಡ್ ಕೊಡ್ತಕ್ಕಂಥ ಮುಖೇನ ಅಲ್ಲಿರ್ತಕ್ಕಂಥ ನಮ್ಮ ಆರೋಗ್ಯ ಇಲಾಖೆಯ ಸಿಬ್ಬಂದಿ, ನಮ್ಮ ಮುಖಂಡರುಗಳು, ನಾವೆಲ್ಲ ಸೇರಿ ಏನು ಮಾಡಿದ್ವಿ, ಇವತ್ತು ದೇಶದ ಗಮನವನ್ನು ಸೆಳೀತಕ್ಕಂಥ ಒಂದು ಸೇವೆ ಆಗಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ರಂಜಾನರಿಂದ ನಾಡಿನ ಸಮಸ್ತ ಮುಸಲ್ಮಾನ್ ಬಾಂಧವರಿಗೂ ಎಲ್ಲರೂ ರಂಜಾನ್ ಹಬ್ಬದ ಶುಭಾಶಯನ ಕೊಡ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ.
ಇವತ್ತು ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ಮತ್ತು ಗಾಯತ್ರಿ ಸೇವಾ ಸದನ ಮತ್ತು ಪತಂಜಲಿ ಯೋಗ ಅವರೆಲ್ಲ ಮೂರು ಸಂಸ್ಥೆ ಸೇರಿ ಇವತ್ತು ಲಕ್ಷ ಎಳ್ಳು ದೀಪೋತ್ಸವ ಕಾರ್ಯಕ್ರಮವನ್ನು ನಮ್ಮ ಕ್ಷೇತ್ರದಲ್ಲಿ ಮಾಡಬೇಕು. ಒಂದು ಶನಿ ಗ್ರಹದ ಶನಿದೇವರ ಒಂದು ದೋಷ ಯಾರಿಗೆಲ್ಲ ಇರುತ್ತೆ, ಸುಮಾರು ರಾಶಿಗಳಿಗೆ ಇವತ್ತು ಸಾಡಾತೆ ಶಾತೆ ಮುಗ್ದಿರುವಂಥದ್ದಷ್ಟು ಜನ ರಾಶಿಗಳಾದರೆ ಶುರುವಾಗೋದು ಒಂದಷ್ಟು ರಾಶಿಗಳು ಇರ್ತವೆ. ಇವತ್ತಿಂದ ಶುರುವಾಗ್ತದೆ. ಇಲ್ಲ ಶುರುವಾಗ್ತಿರೋರ್ಗು ಎಲ್ಲರಿಗೂ ಕೆಟ್ಟದ್ದು ಅಂತಲ್ಲ, ಸುಮಾರು ಗ್ರಹಗಳಿಗೆ ಸುಮಾರು ರಾಶಿಗಳಿಗೆ ಶುಭನೂ ಆಗ್ತಾ ಇದೆ. ಹಾಗಾಗಿ ದೇವರಲ್ಲಿ ನಾವೆಲ್ಲ ದೇವರನ್ನ ನಂಬಿ ಬದುಕಿರುವಂಥ ಜನ ಎಲ್ಲರೂ. ಹಾಗಾಗಿ ದೇವರಲ್ಲೇ ಪ್ರಾರ್ಥನೆ ಮಾಡಿದ್ರೆ ಖಂಡಿತವಾಗ್ಲೂ ಈಗ ಸಾಮೂಹಿಕವಾಗಿ ಪ್ರಾರ್ಥನೆಯನ್ನು ಮಾಡಿದ್ರೆ ಎಲ್ಲ ಒಂದು ಕಡೆ ಒಳ್ಳೇದಾಗುತ್ತೆ, ಭಗವಂತ ಒಳ್ಳೇದು ಮಾಡ್ತಾನೆ ಎಲ್ಲರಿಗೂ ಅಂತೇಳಿ ನಮ್ಮ ಇವತ್ತು ರಾಘವೇಂದ್ರ ಭಟ್ರ ಅವರ ನೇತೃತ್ವದಲ್ಲಿ ಎಲ್ಲ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರ ನಮ್ಮೆಲ್ಲ ಮುಖಂಡರು ಸೇರಿ ಒಂದು ಶನಿ ಶಾಂತಿ ಒಂದು ಲಕ್ಷ ಎಳ್ಳು ದೀಪೋತ್ಸವನ ಮಾಡಬೇಕು ಅನ್ನೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ತುಂಬ ಯಶಸ್ವಿಯಾಗಿದೆ. ಸಾಕಷ್ಟು ಜನ ಸಾವಿರಾರು ಸಂಖ್ಯೆಯಲ್ಲಿ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು ಬಂದು ಭಾಗವಹಿಸಿ ತನ್ನ ಮನಸ್ಸಲ್ಲಿರುವಂಥ ನೋವನ್ನು, ಕೊರಗನ್ನು ದೇವ್ರ ಹತ್ರ ಹಂಚ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಶನಿ ಪರಮಾತ್ಮ ಎಲ್ಲರಿಗೂ ದೇವ್ರು ಒಳ್ಳೇದನ್ನು ಮಾಡ್ತಾನೆ. ನಾಳೆ ಯುಗಾದಿ ಹಬ್ಬ ಇದೆ, ಹಾಗಾಗಿ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಎಲ್ಲರಿಗೂ ಕಷ್ಟ ಸುಖ ಅನ್ನೋದು ನಿಮ್ಮ ಜೀವನದಲ್ಲಿ ಇದ್ದೇ ಇರುತ್ತೆ. ಅದರಲ್ಲಿ ಎಲ್ಲರಿಗೂ ಕಷ್ಟ ಸಹಿತ ಸಹಿಸುವಂಥ ಶಕ್ತಿನ ಪರಮಾತ್ಮ ಕೊಡಲಿ, ಸುಖವನ್ನೇ ಶಾಂತಿ ಮತ್ತು ನೆಮ್ಮದಿನ ಜೀವನದಲ್ಲಿ ಎಲ್ಲರಿಗೂ ಕಾಣಿಸ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ. ರಂಜಾನ್ ಹಬ್ಬನೂ ಸಹ ಸೋಮವಾರ ರಂಜಾನ್ ಹಬ್ಬನೂ ಇರೋದ್ರಿಂದ ಸಹ ಮುಸ್ಲಿಂ ಬಾಂಧವ್ರಿಗೂ ಸಹ ಒಳ್ಳೆಯದನ್ನು ಮಾಡಲಿ. ನಾವು ಅವರೆಲ್ಲ ಒಂದೇ ಮನುಷ್ಯರ ಜಾತಿ ಅಂತ ಅಂದಮೇಲೆ ಮುಸ್ಲಿಮರು ಹಿಂದೂ ಅಂತ ಏನು ಭೇದ ಭಾವ ಇಲ್ಲ, ನಾವೆಲ್ಲರೂ ಒಂದೇ ಆಗಿರೋದ್ರಿಂದ ಅವ್ರಿಗೂ ಸಹ ಒಳ್ಳೆಯದನ್ನು ಮಾಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಅವರು ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಸಹ ನಮ್ಮ ದೇವಸ್ಥಾನಗಳು ಬರೋದಾಗಲಿ ಖಂಡಿತವಾಗ್ಲೂ ಅವರು ಕೆಲಸ ನಾನು ಸಾಕಷ್ಟು ಬಾರಿ ನೋಡಿದ್ದೀನಿ. ಹಾಗಾಗಿ ಅವ್ರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತೀನಿ. ಇದು ನನ್ನ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ಸುಮಾರು ಒಂದು ವರ್ಷ, ಒಂದು 3-4 ವರ್ಷದ ಹಿಂದೆ ಒಂದು ಕರೆ ಕೊಟ್ಟಾಗ ನಮ್ಮ ಕ್ಷೇತ್ರ ಶಾಸಕರು ಸಚಿವರಾಗಿದ್ದ ಸಂದರ್ಭ ಅವತ್ತು ಶುರು ಮಾಡಿದ್ದು. ಇವತ್ತಿನವರೆಗೂ ಸಹ ಅಧಿಕಾರ ಇರಲಿ, ಸಚಿವರಾಗಲಿ ಸಚಿವರಾಗದೇ ಇರಲಿ, ಶಾಸಕರಾಗಿ ನಮಗೆ ಜನರ ಅವಕಾಶ ಕೊಟ್ಟಿದ್ದಾರೆ. ನಮ್ಮ ಕ್ಷೇತ್ರದ ಜನ ಅಲ್ಲಿ ಯಾರಿಗೂ ಸಹ ಕಾಯಿಲೆ ಇರಬಾರ್ದು, ಕ್ಷಯರೋಗ ಮುಕ್ತವಾಗಿ ನರೇಂದ್ರ ಮೋದಿಜಿಯವರ ಕನಸೇನಿತ್ತು ಆ ಕನಸನ್ನು ನನಸು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಪ್ರತಿ ತಿಂಗಳು ಕೊನೆಯ ಭಾನುವಾರ ಕಾರ್ಯಕ್ರಮ ಹಮ್ಮಿಕೊಂಡಿರುವಂಥದ್ದು. ಅದರಲ್ಲಿ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ನಮ್ಮ ಕ್ಷೇತ್ರದ ಒಂದು ಕಾರ್ಯಕ್ರಮ ನಮ್ಮ ಕ್ಷಯರೋಗದ ಮುಕ್ತಿಯನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಫುಡ್ ಕಿಟ್ ಕೊಡ್ತಾ ಇರುವಂಥದ್ದು. ಮತ್ತು ಆ ಕಾರ್ಯಕ್ರಮವನ್ನು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಮೋದಿಜಿಯವರು ಇವತ್ತು ನಮ್ಮ ಕಾರ್ಯಕ್ರಮ ನಾಳೆ ನೋಡ್ತಾರೆ ಅಂತ ನಿಜವಾಗ್ಲೂ ನಮಗೆಲ್ಲ ಖುಷಿನೇ. ನಾವು ಮಾಡ್ತಾರೋ ಕೆಲಸ ಜನಕ್ಕೆ ತಲುಪ್ತಾ ಇದೆ, ಜನದ ಆಶೀರ್ವಾದನೂ ಸಹ ನಮ್ಮ ಮೇಲಿದೆ. ಹಂಗಾಗಿ ಮೋದಿಜಿಯವರು ಆ ಕಾರ್ಯಕ್ರಮ ನೋಡ್ತಾರೆ, ಇನ್ನೂ ಹೆಚ್ಚಿನ ಖುಷಿನೂ ಖಂಡಿತವಾಗ್ಲೂ ಆಗುತ್ತೆ. ನಾಳೆ ನಮ್ಮ ಕ್ಷೇತ್ರದ ಎಲ್ಲ ಮುಖಂಡರು ಸಹ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸ್ತಾರೆ. 10 ಗಂಟೆಗೆ ಕಾರ್ಯಕ್ರಮ ಶುರುವಾಗುತ್ತೆ. ನಮ್ಮ ಸಂಸದರು ಸಹ ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಸಹ ಕಾರ್ಯಕ್ರಮ ಭಾಗವಹಿಸ್ತಾ ಇದ್ದಾರೆ. ಒಂದು ಒಳ್ಳೆ ಕಾರ್ಯಕ್ರಮ. ನಮ್ಮ ಕ್ಷೇತ್ರದಲ್ಲಂತೂ ದೇವ್ರ ಕೆಲಸ ಆಗಿರಲಿ, ಈ ಥರ ಕಾಯಿಲೆಗಳ ಕೆಲಸ ಆಗಿರಲಿ, ಹೆಲ್ತ್ ಕ್ಯಾಂಪ್ ಆಗಿರಲಿ, ಎಜುಕೇಷನ್ ಆಗಿರಲಿ, ಪಾರ್ಕ್ ಆಗಿರಲಿ, ಪ್ರತಿಯೊಂದೂ ಜನಕ್ಕೆ ಮುಟ್ಟುವಂಥ ಕೆಲಸವನ್ನು ನಮ್ಮ ಕ್ಷೇತ್ರ ಶಾಸಕರು ಮತ್ತು ಎಲ್ಲ ನಮ್ಮ ಮುಖಂಡರ ಸಾರಥ್ಯದಲ್ಲಿ ನಡೀತಾ ಇರುವಂಥದ್ದು. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ದೇವ್ರ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತೀನಿ.
ಇದೊಂದು ನಿಜವೂ ನಮ್ಮ ಶಾಸಕರಿಗೆ ಎಲ್ಲಿಂದ ಬರುತ್ತೋ ಏನೋ ಗೊತ್ತಿಲ್ಲ ಐಡಿಯಾಗಳು. ಒಂದೊಂದು ತಿಂಗಳಿಗೆ ಒಂದೊಂದು ಐಡಿಯಾ ಹುಡುಕ್ತಾ ಇರ್ತಾರೆ, ಏನೆಲ್ಲ ಪ್ರಯತ್ನ ಮಾಡ್ಬೋದು, ಜನಕ್ಕೆ ಒಳ್ಳೇದಾಗುವಂಥ ಕೆಲಸ ಏನೆಲ್ಲ ಮಾಡ್ಬೋದು ಅಂತ ಐಡಿಯಾ ಹುಡುಕ್ತಾ ಇರ್ತಾರೆ. ಅದೆಲ್ಲೆಲ್ಲ ಒಂದು ಭಗವಂತನ ದಾರಿ ತೋರಿಸ್ತಾ ಅಂತಾನೆ ಅನಿಸುತ್ತೆ ನಮ್ಮ ಶಾಸಕರಿಗೆ. ಹಂಗಾಗಿ ಪ್ರತಿ ವರ್ಷ 25 ಮಕ್ಕಳಿಗೆ, ಬಡ ಮಕ್ಕಳಿಗೆ ಯಾರಲ್ಲಿ ಒಂದು ಪ್ರತಿಭೆ ಇರ್ತದೆ ಅದಕ್ಕೆ ಅವ್ರಿಗೆ ಪ್ರೋತ್ಸಾಹ ಕೊಡೋಕೆ ಯಾರು ಇರಲ್ಲ, ಬಡತನ ಇರ್ತದೆ ಮನೇಲಿ, ಓದ್ಸೋಕ್ಕಂಥ ಶಕ್ತಿ ಇರಲ್ಲ. ಅಂಥ ಮಕ್ಕಳಿಗೆ ಗುರುತಿಸಿ ಒಂದು ಪ್ರೋತ್ಸಾಹ, ಪ್ರತಿಭೆ ಇರುವಂಥ ಮಕ್ಕಳನ್ನ ಗುರುತಿಸಿ ನಮ್ಮ ದೇಶದ ಆಸ್ತಿಯನ್ನಾಗಿ ಮಾಡಬೇಕು ಅನ್ನೋದು ನಮ್ಮ ಶಾಸಕರ ಆಸೆ. ಅದು ಈ ವರ್ಷದಿಂದನೂ 2 ವರ್ಷ ನಮ್ಮ ಟ್ರಸ್ಟ್ ವತಿಯಿಂದ ಒಂದಷ್ಟು ಜನ UPSC ಓದುವಂಥ ಮಕ್ಕಳಿಗೆ ಸಹಾಯ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಮಾಡ್ತಾ ಇರುವಂಥದ್ದು. ಎಲ್ಲೋ ಒಂದು ಕಡೆ ನಮ್ಮ ಕ್ಷೇತ್ರ, ನಮ್ಮ ಶಾಸಕರ ಕನಸು, ಎಲ್ಲೋ ಒಂದು ಕಡೆ ನಾವು ಇವತ್ತು IAS ಮಾಡಿ ಒಂದು ಒಳ್ಳೆಯ ಅಧಿಕಾರಕ್ಕೆ ಮಕ್ಕಳು ಹೋದರೆ ಮುಂದಿನ ದಿನದಲ್ಲಿ ನಾವು ಮಾಡ್ತಿರುವಂಥ ಕೆಲಸವನ್ನು ಅವರು ಮುಂದುವರ್ಸ್ಕೊಂಡು ಹೋಗ್ತಾರೆ. ನಮ್ಮ ಶಾಸಕರು ಇಂಥ ಒಂದು ಕೆಲಸ ಮಾಡ್ತಾಯಿದ್ರು, ಅದಕ್ಕೂ ನಮ್ಮದೊಂದು ಕೈ ಜೋಡ್ಸೋಣ ಅಂತ ಒಂದು ಮನಸ್ಸನ್ನು ಅವ್ರಿಗೆ ಬರುತ್ತೆ ಅನ್ನೋ ಒಂದು ದೃಷ್ಟಿನಲ್ಲಿ ಇವತ್ತು ಅವ್ರು ಕೆಲಸ ಮಾಡ್ತಾ ಇರೋವಂಥದ್ದು. UPSC ಓದುವಂಥ ಮಕ್ಕಳಿಗೂ ಸಹ ಭಗವಂತ ಒಳ್ಳೇದನ್ನು ಮಾಡಲಿ ಅಂತ ಕೇಳ್ತೀವಿ.
ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ಹೋಮ ಹವನ ಮಾಡೋದು ಸಹಜವಾಗಿ ನಡೀತಾ ಇದೆ. ಶನೇಶ್ವರ ಎಲ್ಲೋ ಒಂದು ಕಡೆ ಒಂದಷ್ಟು ರಾಶಿಗಳಿಗೆ, ಮೀನರಾಶಿಗೆ, ಮಕರ ರಾಶಿಗೆ, ಎಲ್ಲ ಕುಂಭರಾಶಿಗೆ ಬರ್ತಾನೆ ಅಂತ ಎಲ್ಲೋ ಒಂದು ಕಡೆ ಭಯ, ಒಂದು ಕಡೆ ಆತಂಕ. ಭಗವಂತನ ಸೇವೆ ಮಾಡಬೇಕು ಅಂತ ಇಡೀ ದೇಶದಲ್ಲೆಲ್ಲ ನಡೀತಾ ಇದೆ. ವಿಶೇಷವಾಗಿ ಮಹಾಲಕ್ಷ್ಮೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕ ಗೋಪಾಲಣ್ಣವರು ಒಂದು ಇಡೀ ಕ್ಷೇತ್ರಕ್ಕೆ, ಇಡೀ ರಾಜ್ಯಕ್ಕೆ, ದೇಶಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಇಲ್ಲಿ 9 ಹೋಮವನ್ನು ಕೊಂಡವನ್ನು ಹಾಕಿ ಹೋಮ ಮಾಡ್ತಾಯಿದ್ದಾರೆ. ಭಗವಂತ ಒಳ್ಳೇದು ಮಾಡಿ, ಎಲ್ಲರಿಗೂ ಕೋಪ ಮಾಡ್ಕೊಳ್ಳೋದು ಬೇಡ, ಎಲ್ಲರೂ ಪ್ರೀತಿ ವಾತ್ಸಲ್ಯದಿಂದ ಎಲ್ಲರೂ ಬದುಕಿಸ್ಲಿ, ಎಲ್ಲ ಬೆಳೆಸಲಿ ಅಂತೇಳಿ ಇಲ್ಲಿ ಹೋಮ ಮಾಡಿ ಇಡೀ ಕ್ಷೇತ್ರ ಜನ, ನಮ್ಮ ಕ್ಷೇತ್ರ ಅಂತಲ್ಲ, ಎಲ್ಲ ಅಕ್ಕಪಕ್ಕ ಕ್ಷೇತ್ರದ ಜನ ಬಂದು ಹೋಮಕ್ಕೆ 9 ಎಳ್ಳು ಬತ್ತಿ ಹಾಕಿ ಪೂಜೆ ಮಾಡಬೇಕು ಅಂತ ಬಂದಿದೆ. ಅದು 1 ಲಕ್ಷ ಎಳ್ಳು ಬತ್ತಿನ ರೆಡಿ ಮಾಡಿ ಮಡಗಿದೆ. ಯಾರು ಬಂದರೂ ಕೂಡ ಅದನ್ನು ತಗೊಂಡೋಗಿ ನಾವು ಕುಂಡಕ್ಕೆ ಹಾಕಿ ಪ್ರಾರ್ಥನೆ ಮಾಡುವಂಥ ವ್ಯವಸ್ಥೆಯನ್ನು ಶಾಸಕರು ಮಾಡಿದ್ದಾರೆ. ಮಹಾಲಕ್ಷ್ಮಿ ಟ್ರಸ್ಟ್ ವತಿಯಿಂದ, ಬ್ರಾಹ್ಮಣರ ಮಹಾಸಭಾದಿಂದ ಕೂಡ ಇಬ್ಬರು ಸೇರಿ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇದು ಜನರ ಮೇಲೆ ವಿಶ್ವಾಸ, ಪ್ರೀತಿ, ನಂಬಿಕೆ, ದೇಶ ಬಗ್ಗೆ ಅಭಿಮಾನ, ಗೌರವ ಇರೋದ್ರಿಂದ ಈ ಭಾಗದ ಒಳ್ಳೆಯದಾಗಲಿ ಎಲ್ರಿಗೂ ಅಂತೇಳಿ ಶಾಸಕರು, ಅವರ ಧರ್ಮಪತ್ನಿ ಎಲ್ಲ ಸೇರಿ, ನಾವೆಲ್ಲ ಸೇರಿ ಅದನ್ನು ಸೇವೆ ಮಾಡೋಣ ಅಂತೇಳಿ ಮಾಡಿದ್ವಿ.
ಸರ್, ನಾಳೆ ಸನಾತನ ಧರ್ಮದ್ದು ಯುಗಾದಿ ಸಂವತ್ಸರ ಸ್ಟಾರ್ಟ್ ಆಗ್ತಾ ಇದೆ. ಮತ್ತೆ ನಾಡಿದ್ದು ಮುಸ್ಲಿಂ ಬಾಂಧವರ ಪವಿತ್ರ ಹಬ್ಬ ರಂಜಾನ್ ಇದೆ. ಇಬ್ಬರಿಗೂ ಶುಭಾಶಯಗಳನ್ನ ಹೇಳಿ.
ನಮಗೆ ನಾಳೆ ಹೊಸ ವರ್ಷ, ಇಂಗ್ಲೀಷರು ಬಿಟ್ಟು ಹೋಗಿದ್ದು 1ನೇ ತಾರೀಕಲ್ಲ ಹೊಸ ವರ್ಷ, ನಮಗೆ ಯುಗಾದಿ ಹೊಸ ವರ್ಷ. ಯುಗಾದಿಲಿ ಎಲ್ಲ ನಮ್ಮ ರೈತರು ಬೆಳೆದಿರ್ತಕ್ಕಂಥ ವಸ್ತುಗಳೆಲ್ಲವನ್ನು ಹಾಕಿ ಪೂಜೆ ಮಾಡಿ, ಅದಕ್ಕೆ ದನಕರುಗಳು ಪೂಜೆ ಮಾಡಿ, ರಾಶಿಗಳು ಪೂಜೆ ಮಾಡಿ ಹೊಸ ವರ್ಷ ಆಚರಣೆ ಮಾಡುವಂಥದ್ದು. ಇಲ್ಲಿಂದ ಒಂದು ವರ್ಷ, ಈ ಯುಗಾದಿಯಿಂದ ಬರೋ ಯುಗಾದಿವರೆಗೂ ಹೊಸ ವರ್ಷ ಅಂತಲೇ ನಾವು ಹಿಂದೂಗಳು ಮಾಡುವಂಥದ್ದು ಕೆಲಸ. ಅದಕ್ಕಾಗಿ ನಾಳೆ ಹೊಸ ವರ್ಷ ಇಡೀ ನಾಡಿನ ಜನತೆಗೆ, ಕ್ಷೇತ್ರಕ್ಕೆ, ನಮ್ಮ ಸಂಬಂಧಿಕರಿಗೆ, ಸ್ನೇಹಿತರಿಗೆ, ಬಂಧುಗಳಿಗೆಲ್ಲ ಕೂಡ ನಾಳೆ ಹೊಸ ವರ್ಷ ಶುಭಾಶಯನ್ನು ಕೋರ್ತಾ
ನಮ್ಮ ಕ್ಷೇತ್ರದಲ್ಲಿ ಇಡೀ ರಾಜ್ಯ ದೇಶದಂತ ಸೂರ್ಯಗ್ರಹಣ ಅಮಾವಾಸ್ಯೆ ಇವತ್ತಿದೆ. ಆ ಕಾರಣಕರ್ತವಾಗಿ ಶನೇಶ್ವರನ ಪೂಜೆಗೋಸ್ಕರ ಇಡೀ ನಮ್ಮ ನಾಯಕರಂಥ ಗೋಪಾಲಣ್ಣವರು ಇವತ್ತು ಬೆಳಿಗ್ಗೆಯಿಂದ ಕಾರ್ಯಕ್ರಮ ನಮ್ಮಲ್ಲಿ ಇವತ್ತು ಆಂಜನೇಯ ದೇವಸ್ಥಾನ, ಬಸವಣ್ಣ ದೇವಸ್ಥಾನದಲ್ಲಿ ಹಾಗೂ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಸಂಜೆ ಲಕ್ಷ ದೀಪೋತ್ಸವದು ಬತ್ತಿ ಎಳ್ಬತ್ತಿ ಹಚ್ಚಬೇಕು ಅಂತ ಇವತ್ತು ಒಂದು ಸ್ಪಷ್ಟನೆ ಮಾಡಿ ನಮ್ಮ ನಾಯಕರ ನೇತೃತ್ವದಲ್ಲಿ ಕಮಲಮ್ಮ ಗುಂಡಿ ಇದೆ, ರಾಣಿ ಅಬ್ಬಕ್ಕ ಗುಂಡಿದಲ್ಲಿ ಗ್ರೌಂಡ್ನಲ್ಲಿ ಈ ಸಂಜೆ ನಡೀತಾ ಇದೆ. ತುಂಬ ಸಂತೋಷ. ದೇವರು ಭಕ್ತಿಯಿಂದ ಇಡೀ ದೇಶಕ್ಕೆ ಎಲ್ಲರಿಗೂ ಒಳ್ಳೇದು ಮಾಡಲಿ, ಶನಿ ಪರಮಾತ್ಮ ಆಶೀರ್ವಾದ ಮಾಡಲಿ ಅಂತ ನಾನು ದೇವರನ್ನು ಬೇಡ್ಕೊಳ್ತಾ ಇದ್ದೀನಿ.
ಯುಗಾದಿ ಬೇರೆ ನಾಳೆ.